ಕರುನಾಡ ಸಮರ ಸೇನೆ ವತಿಯಿಂದ ಎಪ್ಪತ್ತನೇ ರಾಜ್ಯೋತ್ಸವದ ಅಂಗವಾಗಿ ಕರುನಾಡ ಸಮರ ಸೇನೆ ಪ್ರತಿ ವರ್ಷದಂತೆ ಈ ವರ್ಷನೂ ವೈಶಿಷ್ಟ್ಯವಾಗಿ ವಿಶಿಷ್ಟವಾಗಿ ಕಾರ್ಯಕ್ರಮವನ್ನು, ರಾಜ್ಯೋತ್ಸವವನ್ನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಈ ಕಾರ್ಯಕ್ರಮದ ಪ್ರಾರಂಭದಲ್ಲಿ ಬಸಾಪುರದ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟ್ಬುಕ್ ವಿತರಣಾ ಕಾರ್ಯಕ್ರಮ ಮತ್ತು ನಿವೃತ್ತ ಶಿಕ್ಷಕರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡಿದ್ವಿ. ಅದಾದ ಮೇಲೆ ನಿನ್ನೆ ಬಡವ್ರ ಮಕ್ಕಳು ಕೂಡ ಬೆಳಿಬೇಕು, ಬಡವ್ರ ಮಕ್ಕಳು ಇಂಜಿನಿಯರ್ ಡಾಕ್ಟರ್ ಆಗಬೇಕು ಅನ್ನೋ ಒಂದು ಧ್ಯೇಯ ಇಟ್ಕೊಂಡು ಕರ್ನಾಟಕ ಸಮರ ಸೇನೆ ಸತತ ಮೂರು ವರ್ಷದಿಂದ ಹೋರಾಟ ಮಾಡ್ಕೊಂತ ಬಂದಿದೆ. ಏನು ಅಂದ್ರೆ, ಸರ್ಕಾರಿ ಪಿ ಯು ಸೈನ್ಸ್ ಕಾಲೇಜ್ಗಳಲ್ಲಿ, ವಿಜ್ಞಾನ ಕಾಲೇಜ್ಗಳಲ್ಲಿ ಖಾಸಗಿ ಕಾಲೇಜ್ನಂತೆಯೇ ಸಿ ಇ ಟಿ ಮತ್ತು ನೀಟ್ ಹಾಗೂ ಜೆಇಇ ತರಬೇತಿಯನ್ನ ಪರಿಣಾಮಕಾರಿಯಾಗಿ ನೀಡ್ರಿ ಅಂತ ಒತ್ತಾಯ ಮಾಡೋದ್ರ ಮುಖಾಂತರ ಒಂದು ಪ್ರತಿಭಟನೆ ಮಾಡಿ, ಬೃಹತ್ ಪ್ರತಿಭಟನೆ ಮಾಡಿ, ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಸಿ ನಾವು ಪ್ರಾರಂಭ ಮಾಡಿದ್ವಿ. ಅದಾದ ಮೇಲೆ ಇವತ್ತು ಮ ಕುವೆಂಪು, ರಾಷ್ಟ್ರಕವಿ ಕುವೆಂಪು ಅವರ ಆಶಯದಂತೆ ಎರಡು ಜೋಡಿ ಮಂತ್ರ ಮಾಂಗಲ್ಯ ಮದುವೆನ ಕರುನಾಡ ಸಮರ ಸೇನೆ ವತಿಯಿಂದ ಹಮ್ಮಿಕೊಂಡಿದ್ದೀವಿ. ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ. ಇದಾದ ಮೇಲೆ ಕರುನಾಡ ಸಮರ ಸೇನೆಯ ವೇದಿಕೆ ಕಾರ್ಯಕ್ರಮದ ಅಂಗವಾಗಿ ಜಾನಪದ ನೃತ್ಯ ಕಲಾವಿದರಿಂದ ಸ್ಪರ್ಧೆ ಮಾಡ್ತಾ ಇದೀವಿ. ಆ, ಅವರಿಗೆ ಒಂದು ಗೌರವಧನವಾಗಿ ಹದಿನೈದು ಸಾವಿರ ಮತ್ತು ಟ್ರೋಫಿ, ಮೊದಲನೇ ಫಸ್ಟ್ ಪ್ರೈಸ್. ಎರಡನೇ ಬಹುಮಾನ ಬಂದು ಹತ್ತು ಸಾವಿರ ಮತ್ತೆ ಒಂದು ಟ್ರೋಫಿ. ಮೂರನೇ ಬಹುಮಾನ ಬಂದು ಐದು ಸಾವಿರ ಕ್ಯಾಶು ಮತ್ತೆ ಒಂದು ಟ್ರೋಫಿ ಕೊಡೋದು ಮುಖಾಂತರ ನಾವು ಅವರಿಗೆ ಗೌರವವನ್ನ ಸಮರ್ಪಣೆ ಮಾಡ್ತಾ ಇದೀವಿ. ಸಾಯಂಕಾಲದ ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಇರುತ್ತೆ. ಈ ಒಂದು ನೃತ್ಯ ಸ್ಪರ್ಧೆ ಮುಗಿದಾದ ಮೇಲೆ ಆ, ನಮ್ಮ ದಾವಣಗೆರೆಯರೇ ಆದಂತಹ ನವೀನ್ ಮತ್ತು ಆ, ತೆಲಗಿ ಮಲ್ಲಿಕಾರ್ಜುನಪ್ಪ ಅಂತ ಒಂದು ನಿರ್ಮಾಪಕರು ನಿರ್ಮಿಸಿದಂತಹ ಮರಳಿ ಮನಸ್ಸಾಗಿದೆ ಅನ್ನೋ ಸಿನಿಮಾದ ಟೀಸರ್ ಬಿಡುಗಡೆ ಕಾರ್ಯಕ್ರಮವನ್ನು ಕೂಡ ಇರುತ್ತೆ. ಇಷ್ಟು ಕಾರ್ಯಕ್ರಮಗಳನ್ನು ನಾವು ಕರುನಾಡ ಸಮರ ಸೇನೆಯ ಅಂಗವಾಗಿ ಮಾಡ್ತಾ ಇದ್ದೀವಿ. ದಯಮಾಡಿ ಎಲ್ಲರೂ ಕಾರ್ಯಕ್ರಮಕ್ಕೆ ಬನ್ನಿ.